ಎಲ್ಲರಿಗೂ ಕೂಡ ರಾಮ ಜನ್ಮ ಭೂಮಿಯ ಮರು ಸಂಸ್ಥಾಪನೆಯ ಶುಭಾಶಯಗಳು. ಸ್ನೇಹಿತರೆ, ಕರ್ನಾಟಕ ರಾಜ್ಯಾದ್ಯಂತ ಸೇರಿದಂಗೆ ಭಾರತದ ಪ್ರತಿ ರಾಜ್ಯದಲ್ಲೂ ಹಾಗೂ ವಿಶ್ವದ ಹಲವಾರು ದೇಶಗಳಲ್ಲಿ ರಾಮನ ಪುನರ್ ಪ್ರತಿಷ್ಠಾಪನಾ ಕಾರ್ಯ ಅದ್ಧೂರಿಯಾಗಿ ನಡೀತಾ ಇದೆ. ಅದೇ ರೀತಿ ಕರ್ನಾಟಕ ರಾಜ್ಯದ ಒಂದು ಗ್ರಾಮದಲ್ಲಿ ಆ ರಾಮನಿಗೆ ಒಂದು ಉತ್ತಮವಾದ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಆದರೆ ದುರದೃಷ್ಟವಶಾತ್ ಯಾರೋ ಕಿಡಿಗೇಡಿಗಳು ಪಕ್ಕದ ಪಕ್ಕದ ರಸ್ತೆಯಲ್ಲಿ ನೋಡ್ತಾ ಇದ್ದೀರಾ, ಪಕ್ಕದ ಒಂದು ರಸ್ತೆ, ಆ ರಸ್ತೆಯಲ್ಲಿ ಓಡಾಡುವಂತ ಯಾರೋ ಕಿಡಿಗೇಡಿಗಳು ಈ ಒಂದು ಕಟೌಟರ್ನ ಹರಿದು ಹಾಕುವ ಮೂಲಕ ಈ ಒಂದು ಭಾರತ ದೇಶದಲ್ಲಿ ಶ್ರೀರಾಮನಿಗೆ ಅಪಮಾನ ಮಾಡಿದ್ದಾರೆ. ಈ ಕಚಡ ಕೆಲಸ ಮಾಡಿರುವಂಥ ಜನ ಎಲ್ಲಿದ್ರೂ ಕೂಡ ಅವರು ನಮ್ಮ ಹಿಂದೂಗಳ ಕೈಗೆ ಮತ್ತೆ ಪೊಲೀಸರ ಕೈಗೆ ಸಿಕ್ಕಿ ಬೀಳಬೇಕು. ಹಾಗಾಗಿ ಈಗ ತೋರಿಸ್ತೀನಿ ಯಾವ ರೀತಿ ಹರಿದಿದ್ದಾರೆ ಅಂತ ಹೇಳಿ. ನೋಡಿ, ನೀವು ನೋಡ್ತಾ ಇದ್ದೀರಾ, ಈ ದಿನಾಂಕ ಹಾಕಿದ್ದಾರೆ. ಈ ದಿನಾಂಕ ಸಂದರ್ಭದಲ್ಲಿ ಕಟ್ಟಾಗಿದೆ ನೋಡಿ, ಇಲ್ಲಿ ಈ ರೀತಿ ಕಟ್ಟಾಗಿದೆ. ಚಿಕ್ಕ ಮಳಲ್ವಾಡಿ ಗ್ರಾಮಸ್ಥರಿಂದ ಪೂಜಾ ಕಾರ್ಯಕ್ರಮ. ಹೌದು, ಇದಕ್ಕೆ ಅಂತಾನೆ ಅವರು ಬರದ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಗ್ರಾಮದ ಬೀದಿಗಳಲ್ಲಿ ರಸ್ತೆಯುದ್ದಕ್ಕೂ ಕೂಡ ಕೇಸರಿ ಅಲಂಕಾರವನ್ನ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಅಂದು ಹನುಮನ ತಂಡ ಹೇಗಿತ್ತೋ ಅದೇ ರೀತಿ ಚಿಕ್ಕ ಮಳಲ್ವಾಡಿಯ ಎಲ್ಲ ಯುವಕರು ಕೂಡ ಕೇಸರಿ ಧಾರಣಿಗಳಾಗಿ ನೀವು ನೋಡ್ತಾ ಇದ್ದೀರಾ. ಎಲ್ಲರೂ ಕೂಡ ಕೇಸರಿ ಧರಿಸಿ ಪ್ರತಿಯೊಬ್ಬರು ಕೂಡ ಭಾರತದ ನಾವು ಶ್ರೀರಾಮನ ಭವಿಷ್ಯಕ್ಕಾಗಿ ಮತ್ತೆ ನಮ್ಮ ದೇಶದ ಸಂಸ್ಕೃತಿ, ನೀತಿ, ಧರ್ಮ ಎಲ್ಲವನ್ನು ಉಳಿಸ್ತೀವಿ ಅಂತ ಹೇಳಿ ಪ್ರತಿಯೊಬ್ಬರು ಒಬ್ಬ ಸೈನಿಕರ ಥರ ಇದ್ದಾರೆ. ಅವರೆಲ್ಲರಿಗೂ ಕೂಡ ಎಷ್ಟು ನೋವಾಗಿದೆ ಈ ಕೃತ್ಯ ಹೇಗೆ ನಡೀತು, ಏಕೆ ಈಗ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಎಂಬುದನ್ನು ನಾನು ನಿಮಗೆ ತಿಳಿಸಾ ಹೋಗ್ತೀನಿ. ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಗೊತ್ತಿರೋರಿಗೆ, ಪರಿಚಯದವ್ರಿಗೆ, ಗ್ರೂಪ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಈಗ ಒಬ್ಬೊಬ್ಬರನ್ನೇ ಮಾತಾಡಿಸ್ತಾ ಹೋಗ್ತೀನಿ.
ಹೆಸರು ಸುರೇಶ್ ಅಂತ ಸರ್.
ಹಾಂ, ಹೇಳಿ, ಏನಾಯ್ತಿದು?
ಈಗ ಈಗ ಎಲ್ಲ ಹುಡುಗರು ಯುವಕರು ಸಹ ಶ್ರೀ ರಾಮರ ಪ್ರತಿಷ್ಠಾಪನೆ ಅಂಗವಾಗಿ ಎಲ್ಲ ಯುವಕರು ಊರಿನ ಗ್ರಾಮಸ್ಥರು ಹೆಚ್ಚಿನದಾಗಿ ಎಲ್ಲರೂ ಸ್ವಇಚ್ಛೆಯಿಂದ ಭಾಗವಹಿಸಿ ಕಾರ್ಯಕ್ರಮ ಅದ್ದೂರಿಯಾಗಿ ಮಾಡಬೇಕು. ಇದು ಐನೂರು ವರ್ಷಗಳ ಹಿಂದೆ ಇತಿಹಾಸ. ಅವತ್ತಿಂದಲೂ ಸಹ ರಾಮದೇವರ ದೇವಸ್ಥಾನ ಆಗಿಲ್ಲ, ಇವತ್ತು ಉದ್ಘಾಟನೆ ಆಗ್ತಾ ಇದೆ. ವಿಜೃಂಭಣೆಯಿಂದ ನಮ್ಮೂರಲ್ಲಿ ಹಬ್ಬನೂ ಸಹ ಮಾಡಲ್ಲ, ಆ ಥರ ವಿಜೃಂಭಣೆಯಿಂದ ಹಬ್ಬ ಮಾಡಬೇಕು ಅಂತ ಎಲ್ಲ ಯುವಕರು ಸಹ ಒಗ್ಗಟ್ಟಾಗಿ ಶುರು ಮಾಡಿದರು. ರಾತ್ರಿ ಯುವಕರು ಎಲ್ಲರೂ ಸಹ ಸೇರಿ ಕಟೌಟ್ನ ಕಟ್ಟಿದ್ರು. ರಾತ್ರಿ ಯಾರೋ ಕಟ್ ಕಿಡಿಗೇಡಿಗಳು ಈ ಕಟೌಟ್ನ ಬಂದು ರಾತ್ರಿ ಮೂರು ಕಟೌಟ್ ನಾಲ್ಕು ಕಟೌಟ್ನ ಹರಿದು ಎಲ್ಲ ಹೋಗಿದ್ದಾರೆ. ಇದಕ್ಕೆ ಬಹಳ ಖಂಡನೀಯ. ಏಕೆಂದರೆ ಇದು ಶ್ರೀರಾಮ ಜನ್ಮಭೂಮಿ, ಭಾರತ ಶ್ರೀರಾಮ ಜನ್ಮಭೂಮಿ ಅಂತ ಇತಿಹಾಸ ಇದೆ. ಅದನ್ನು ತಿರುಚಿ ಯಾರೋ ಕಿಡಿಗೇಡಿಗಳು ಸಹ ಹೆಚ್ಚಿನದಾಗಿ ಇಲ್ಲಿ ಯುವಕರು ಸಹ ತುಂಬ ಬೇಜಾರಾಗಿದ್ದಾರೆ.
ಆ, ಇದ್ರ ಬಗ್ಗೆ ಎಲ್ಲರೂ ಸಹ ಖಂಡಿಸ್ತಾ ಇದ್ದೀವಿ ಯುವಕರು.
ಸರ್ ಹೇಳಿ, ಏನು ಈ ಒಂದು ಏನು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಕೆಲಸ ನಡೆದಿದೆ ನಿಮ್ಮೂರಲ್ಲಿ ಅಂತ ಹೇಳಿ ಇಲ್ಲೆಲ್ಲ ಹೇಳ್ತಾ ಇದ್ದಾರೆ, ನಾವು ಕೂಡ ನೋಡಿದೀವಿ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ
ಹ್ಞೂ ಸರ್, ಅದು ನಮ್ಮೂರಿನಲ್ಲಿ ಇದು ಅಲ್ಲೇ ವಾರದಿಂದ ಚರ್ಚೆ ಮಾಡಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಹೊರಟಿದ್ದು. ಮಾಡಿ ಎಲ್ಲ ಊರು ಒಗ್ಗಟ್ಟಾಗಿ ಎಲ್ಲ ಗ್ರ್ಯಾಂಡಾಗಿ ಎಲ್ಲ ಕಟೌಟುಗಳು ಮತ್ತು ಬ್ಯಾನರ್ಗಳು ಎಲ್ಲ ಕಟ್ಟಿ ಮಾಡ್ತಾಯಿದ್ದು. ರಾತ್ರಿ ಕಿಡಿಗೇಡಿಗಳು ಯಾರೋ ಈ ಥರನ ಸುಮಾರು ಮೂರರಿಂದ ನಾಲ್ಕು ಕಟೌಟ್ರುಗಳನ್ನ ಸುಮಾರು ಒಂದು ಗಂಟೆ ಎರಡು ಗಂಟೆ ಟೈಮಲ್ಲಿ ಹರಿದಾಕ್ಬಿಟ್ಟು ಹೋಗಿದ್ದಾರೆ. ಭಾಳ ತುಂಬಿ ಮಾ ತುಂಬ ಮನಸ್ಸಿಗೆ ನೋವಾಗಿ ಊರು ಹುಡುಗರೇ ಬೇಜಾರಾಗ್ಬಿಟ್ಟಿದ್ದಾರೆ. ಇದಕ್ಕೆ ಆದಷ್ಟು ಏನು ಕ್ರಮ ಕೈಗೊಳ್ತಾರೋ ನೋಡ್ಬೇಕು ಇದನ್ನ.
ನಿರಂಜನ್ ಅಂತ ಸರ್.
ಹೇಳಿ ಹೇಳಿ
ಏನು ಇವತ್ತು ಒಂದು ಅಯೋಧ್ಯೆ ಇಪ್ಪತ್ತೇಳನೇ ತಾರೀಕು ಅಯೋಧ್ಯೆಯಲ್ಲಿ ರಾಮಲಲ್ಲಾ ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡ್ಕೊಂಡು ಇವತ್ತು ಓಪನ್ ಆಯಿತು. ಅದೇ ಅಂಗವಾಗಿ ನಮ್ಮ ಗ್ರಾಮದಲ್ಲಿ ಒಂದು ಮೂರ್ನಾಲ್ಕು ದೇವಸ್ಥಾನಗಳಿವೆ. ಆ ದೇವಸ್ಥಾನಗಳಿಗೆ ಎಲ್ಲ ಯುವಕರು, ಹಳ್ಳಿಲಿ ಏನು ನಮ್ಮಲ್ಲಿ ಒಂದು ನೂರು ಜನ ಯುವಕರಿದ್ದಾರೆ, ಎಲ್ಲ ಮನೆ ಮನೆಯಲ್ಲೂ ಸಹ ಹಬ್ಬದ ವಾತಾವರಣನೇ. ನಾವು ಕಂಡಂಗೆ ನಮ್ಮೂರಲ್ಲಿ ಈ ಥರ ಹಬ್ಬನೇ ಯಾವತ್ತೂ ಮಾಡಿರ್ಲಿಲ್ವೇನೋ. ನಾವು ಪ್ರತಿ ವರ್ಷನೂ ಹಬ್ಬ ಮಾಡ್ತೀವಿ, ಆ ಥರ ಈ ಒಂದು ದಿನನ ನಾವು ಯಾವತ್ತೂ ಆಚರಣೆ ಮಾಡಿರಲಿಲ್ಲ. ಹಂಗಾಗಿ ಎಲ್ಲ ಸ್ವಂತವಾಗಿ ದುಡ್ಡನ್ನು ಕೈಯಿಂದ ಹಾಕಿ ಒಂದು ಕಟೌಟ್ಗಳು ಒಂದು ಎಂಟು ಕಟೌಟ್ಗಳನ್ನ ಕಟ್ಟಿದ್ದಾರೆ. ಅದರಲ್ಲಿ ಯಾರೋ ಕಿಡಿಗೇಡಿಗಳು ರಾತ್ರಿ ಬಂದು ಮೂರು ಕಟೌಟ್ಗಳನ್ನ ಹರಿದಾಕಿದ್ದಾರೆ. ನೋಡಿ, ನೀವು ನೋಡ್ಬೋದು, ಗ್ರಾಮದ ಉದ್ದಕ್ಕೂ ತೋರಿಸ್ಬೇಕು ಸಾಹೇಬ್ರೆ. ನೀವೇನು ಗೊತ್ತಾ, ಇದು ಒಂದು ತೋರಿಸಿದ್ರೆ ಇದು ಒಂದು ಹರಿದಿದ್ದಾರೆ ಅಂತಾರೆ. ಎಷ್ಟು ಒಂದು ಹಬ್ಬದ ವಾತಾವರಣನೂ ಎಲ್ಲೂ ಸಿಗಲ್ಲ. ಆ ಥರ ಪ್ರತಿ ಬೀದಿ ಬೀದಿಗೂ ನಾವು ಬಾವುಟಗಳನ್ನ ಕಟ್ಟಿದ್ದೀವಿ. ಪ್ರತಿ ದೇವಸ್ಥಾನಗಳಿಗೆ ಮುತ್ತಿನ ಪಲ್ಲಕ್ಕಿಗಳಾಗಿರ್ಬೋದು, ಪಟ ಕುಣಿತ ಆಗಿರ್ಬೋದು, ಸ್ವಂತ ಎಲ್ಲ ಮನೆ ಕೆಲಸ ಬಿಟ್ಟು ಮೂರ್ನಾಲ್ಕು ದಿನದಿಂದ ನಾವು ಇಲ್ಲೇ ದೇವಸ್ಥಾನದ ನಿಂತ್ಕೊಂಡು ರೆಡಿ ಮಾಡ್ತಾ ಇದೀವಿ. ಆದರೆ ಇದಾಗಿರ್ತಕ್ಕಂಥದ್ದು ಮನಸ್ಸಿಗೆ ತುಂಬ ಆಘಾತವಾಗಿದೆ. ದಯವಿಟ್ಟು ಹೇಳ್ತೀನಿ, ಇದನ್ನ ಎಲ್ಲ ಕಡೆ ಶೇರ್ ಮಾಡಿ ಇದನ್ನ ಖಂಡಿಸ್ಬೇಕು. ನೋಡ್ರಿ, ಒಂದು ಒಳ್ಳೆ ಕೆಲಸ ಮಾಡೋಕ್ಕಾದ್ರೆ ಮಾಡಬೇಕು. ಈ ಥರ ಕೆಟ್ಟದನ್ನೆಲ್ಲ ನಾವು ಉಪಯೋಗಿಸ್ಕೊಂಡು ಯಾರೋ ಬಂದು ಈ ಥರ ಮಾಡೋದು ಮಾನಸಿಕವಾಗಿ ಆಘಾತ ಮಾಡೋಂಥದ್ದು ಕಾರ್ಯಕ್ರಮಗಳನ್ನಾದರೆ ಇದಕ್ಕೆ ಏನು ಒಂದು ಪೊಲೀಸ್ ಕ್ರಮ ಆಗಿರ್ಬೋದು, ಇಲ್ಲ ಇನ್ನೊಂದು ಯಾವ ಥರ ಕ್ರಮ ಆಗಿದ್ದು ಇದನ್ನ ಖಂಡಿಸ್ಕೊಂಡು ಆ ಕ್ರಮನ ಕೈಗೊಂಡು ದಯವಿಟ್ಟು ಇದಕ್ಕೆ ನ್ಯಾಯ ಕೊಡಬೇಕು. ಇದು ಮುಂದಿನ ದಿನಗಳಲ್ಲಿ ಬೇರೆ ಊರುಗಳಲ್ಲಿ ಆಗಬಾರ್ದು. ಇದಕ್ಕೆ ಕರೆಕ್ಟಾಗಿ ಶಿಕ್ಷೆ ಕೊಟ್ಟಿದ್ದು ಪ್ರಪಂಚದಾದ್ಯಂತ ಗೊತ್ತಾಗಬೇಕು. ಈ ಥರ ಮುಂದೆ ಮಾಡೋರ್ಗೂ ಸಹ ಒಂದು ಇದಾಗಬೇಕು, ಪಾಠ ಆಗಬೇಕಿದು.
ಓಕೆ.
ನಮಸ್ಕಾರ, ನನ್ನ ಹೆಸರು ರಘು ಅಂದ್ಬಿಟ್ಟು. ಶ್ರೀ ಜೈ ಶ್ರೀರಾಮ್. ಇವತ್ತು ಈ ಕ ಈ ಕೃತ್ಯನ ಮಾಡಿದ ನನ್ನಲ್ಲಿ ಒಂದು ಕೊತ ಕೊತ ಅಂತ ಕುದಿಯೋ ರಕ್ತ ಕುದಿಯೋ ಥರ ಆಗ್ತಾಯಿದೆ ಇವತ್ತು. ಆದರೆ ಇವತ್ತು ಯಾರು ಈ ಕೆಲಸ ಮಾಡಿದ್ದಾರೆ ಅವ್ರನ್ನಂತೂ ಸುಮ್ಮನೆ ಅಂತೂ ಬಿಡೋದಿಲ್ಲ ನಾವು. ಇವತ್ತು ರಾತ್ರಿ ಎಲ್ಲ ಕಟೌಟ್ ಕಟ್ಟಿ ಹುಡುಗರು ಇಂಥ ಇಷ್ಟು ಹುಡುಗರು ಎಲ್ಲ ಸೇರಿಕೊಂಡು ನಾವೆಲ್ಲ ಇಷ್ಟೆಲ್ಲ ರಾತ್ರಿ ಎಲ್ಲ ಒಂದು ಹುಡುಗರನ್ನೆಲ್ಲ ಕೂಡ ಹಾಕ್ಕೊಂಡು ನಾವೊಂದು ಶ್ರೀರಾಮನ ಒಂದು ಅಯೋಧ್ಯೆಯಲ್ಲಿ ಒಂದು ಶ್ರೀರಾಮ ಒಂದು ಇದು ಓಪನ್ ಆಗ್ತಾ ಇದೆ. ಅದಕ್ಕೋಸ್ಕರ ನಾವೆಲ್ಲ ಯುವಕರೆಲ್ಲ ಸೇರಿಕೊಂಡು ಒಂದು ಕಟೌಟ್ ಕಟ್ಟೋದಾಗಲಿ, ಒಂದು ಬ್ಯಾನರ್ ಹಾಕೋದಾಗಲಿ, ಎಲ್ಲ ರಾತ್ರಿ ಎರಡು ಗಂಟೆ ಮೂರು ಗಂಟೆ ತನಕ ನಾವು ಇದ್ದು ನಾವು ಇಂಥದ್ದೆಲ್ಲ ನಾವು ಮಾಡಿ ಒಂದು ಊರಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಎಲ್ಲ ಒಗ್ಗಟ್ಟಲ್ಲಿ ನಾವು ಇದು ಮಾಡ್ತಾ ಇರ್ಬೇಕಾದ್ರೆ ಇಂಥ ಒಂದು ಘಟನೆ ನಡೆದಾಗ ನಮಗೆ ಆಕ್ರೋಶವನ್ನು ಬರ್ತಾ ಇದೆ.
ನಾವು ಇದೇ ಚಿಕ್ಕಮಗಳೂರು ಊರಿನ ನಾಗರಾಜ್ ಅಂದ್ಬಿಟ್ಟು. ನಮ್ಮೂರಿನಲ್ಲಿ ಐದು ದೇವಸ್ಥಾನಗಳಿದೆ. ಅದರಲ್ಲಿ ಶ್ರೀರಾಮ ಒಂದು ಒಂದು ಪುಣ್ಯಕ್ಷೇತ್ರ ಅಂದ್ರು ನಮ್ಮೂರಿನಲ್ಲಿ ಒಂದು ರಾಮನ ದೇವಸ್ಥಾನ ಇದೆ. ಆ ದೇವಸ್ಥಾನದ ಒಂದು ಒಂದು ಕಟ್ಟಡನೂ ನಡೀತಾ ಇದೆ. ಆದರೆ ಈ ದಿನ ಒಂದು ಅಯೋಧ್ಯೆಯಲ್ಲಿ ನಡೀತಾ ಇರುವಂಥ ಒಂದು ಪಟ್ಟಾಭಿಷೇಕದ ದಿನ ನಮ್ಮೂರಿನಲ್ಲೂ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂದ್ಬಿಟ್ಟು ನಮ್ಮೂರಿನ ನೂರಾರು ಹುಡುಗರು ಅವರವರ ಸ್ವಇಚ್ಛೆಯಿಂದ ಒಂದೊಂದು ಕಾರ್ಯಕ್ರಮ ವಹಿಸ್ಕೊಂಡು ಈ ಥರ ಒಗ್ಗಟ್ಟಾಗಿದ್ದಾರೆ ಅಂತ ನಾವೇನು ಅನ್ಕೊಂಡಿಲ್ಲ. ಬರೀ ಪೂಜೆ ಮಾಡಿಸಿ ಏನೋ ಒಂದು ಮಾಡೋಣ ಅಂತ ಅಂತ ಇದ್ವಿ. ಹೆಚ್ಚಿನದ ಸಹಾಯ ಮಾಡಿ ರಾತ್ರಿ ಹನ್ನೆರಡುವರೆ ಒಂದು ಗಂಟೆವರೆಗೂ ಬಾವುಟಗಳು, ಫ್ಲೆಕ್ಸ್ಗಳು ಎಲ್ಲ ಕಟ್ಟಿ ನಾವು ಹನ್ನೆರಡುವರೆ ಒಂದು ಗಂಟೆವರೆಗೂ ಹೋಗಿದ್ವಿ. ಒಂದು ಗಂಟೆಯಿಂದ ಎರಡು ಗಂಟೆ ಒಳಗಡೆ ಒನ್ ಅವರಲ್ಲಿ ಇಂಥ ಕೃತ್ಯ ಮಾಡ್ಯಾರೆ. ಆದರೆ ಇಲ್ಲಿ ನಮ್ಮಲ್ಲಿ ಜಾತಿ ಭಾವನೆ ಇರಬಾರ್ದು ಅನ್ನೋ ಒಂದು ಉದ್ದೇಶ ನಮ್ಮಲ್ಲಿ ಇದೆ. ಅದು ಇದೊಂದು ಮಾಡ್ತಾರೆ ಅಂದರೆ ಭಾಳ ಮನಸ್ಸಿನ ನೋವು. ಮತ್ತು ಇವ್ರನ್ನ ಸರ್ಕಾರ ಯಾವ ಮುನ್ನೆಚ್ಚರಿಕೆ ತಗೊಂಡು ಇವ್ರಿಗೆ ಯಾವ ಬುದ್ಧಿ ಕಲಿಸ್ತಾರೆ ಅಂದ್ಬಿಟ್ಟು ಸರ್ಕಾರದ ಮೇಲೆ ಹೊರೆ ಆಗ್ತಾ ಇದ್ವಿ. ಈ ಒಗ್ಗಟ್ಟಿನ ಮುಂದೆ ಯಾವುದೂ ಇಲ್ಲ. ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಹಿಂದ್, ಜೈ ಶ್ರೀರಾಮ್, ಜೈ ಹಿಂದ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.